ಲೈವಿಗೆ. ಹಾಯ್ ಗೈಸ್, D Boss ಅವ್ರ ಬಗ್ಗೆ ನಾವು ಮಾತಾಡೋಣ ಬನ್ನಿ, ಬೇಗ ಲೈವ್ ಅಲ್ಲಿ ಜಾಯ್ನ್ ಆಗಿ. ಸೊ ಡಿ ಬಾಸ್ ಅವರ ಒಂದು Hi guys, hi. So ನಾವು ಡಿಸ್ ಡಿ ಬಾಸ್ ಅವರ ಬಗ್ಗೆ ಡಿಸ್ಕಸ್ ಮಾಡೋಣ ಇವತ್ತು. ಸೊ ಅವರ ಬೇಲ್ ಒಂದು ಇವತ್ತು ಕೋರ್ಟ್ ಅಲ್ಲಿ ಇದೆ. ಸೊ ಬೇಲ್ ಸಿಗತ್ತಾ, ಏನಾಗತ್ತೆ? ಸೊ ಬನ್ನಿ ಜಾಯಿನ್ ಆಗಿ, ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಡಿಸ್ಕಸ್ ಮಾಡೋಣ, ಜಾಯಿನ್ ಆಗಿ ಬೇಗ ಬೇಗ. We are waiting for you guys. Hi guys, so ಎಲ್ಲಿಂದ ಜಾಯಿನ್ ಆಗಿದ್ದೀರಾ ಅಂದ್ರೆ ಒಂದು ಕಮೆಂಟ್ ಮಾಡಿ. ಆ, ಬನ್ನಿ ನಾವು ಡಿ ಬಾಸ್ ಅವರ ಇವತ್ತಿನ ಬೇಲ್ ಬಗ್ಗೆ, ಇವತ್ತಿನ ವಿಚಾರಣೆ ಬಗ್ಗೆ ಏನೇನ್ ನಡೀತಿದೆ, ಏನಾಗ್ತಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಲೈವ್ ಅಲ್ಲಿ ಜಾಯಿನ್ ಆಗ್ಬೇಕು ಬೇಗ. Hi hi. So guys, live ಅಲ್ಲಿ ಜಾಯಿನ್ ಆಗಿ ಬೇಗ.
Hi guys, L ಯಾರ್ಯಾರು ಜಾಯ್ನ್ ಆಗಿದ್ದೀರಾ ಕಮೆಂಟ್ ಮಾಡಿ ಬೇಗ ಬೇಗ. ಡಿ ಬಾಸ್ ಅವರ ಬೇಲ್ ಬಗ್ಗೆ ಮಾತಾಡೋಣ ಇವತ್ತು ಏನಾಗತ್ತೆ ಅಂತ. ಹಾಯ್ ಹಾಯ್, ಇವತ್ತು ಡಿ ಬಾಸ್ ಅವರ ಬಗ್ಗೆ ನಾವು ಮಾತಾಡ್ತಾ ಇದೀವಿ ಗಾಯ್ಸ್. ಡಿ ಬಾಸ್ ಅವ್ರ ಬಗ್ಗೆ ಬೇಲ್ ಏನಾಗುತ್ತೆ ನೀವು ಕಮೆಂಟ್ ಮಾಡಿ ಬೇಗ. ಎಲ್ಲಿಂದ ಜಾಯ್ನ್ ಆಗಿದ್ದೀರಾ ಅದನ್ನ ಕೂಡ ನೀವು ಹೇಳ್ಬೋದು. ಸೊ ಡಿ ಬಾಸ್ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಡಿ ಬಾಸ್ ಫ್ಯಾನ್ಸಿಗೆ ಈ ವಿಡಿಯೋನ ಆದಷ್ಟು ಬೇಗ ಶೇರ್ ಮಾಡಿ. ಬೇಗ ಬೇಗ ಡಿ ಡಿ ಬಾಸ್ ಫ್ಯಾನ್ಸ್ ಎಲ್ಲ ಜಾಯ್ನ್ ಆಗೋಣ, ಡಿಸ್ಕಸ್ ಮಾಡೋಣ ಇವತ್ತಿನ ಬೇಲ್ ಬಗ್ಗೆ. ಸೊ ಅದ್ರ ಬಗ್ಗೆ ಏನೆಲ್ಲ ಹೇಳುತ್ತೆ ಕೋರ್ಟ್ ಅಂತ. ಸೊ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಇವತ್ತು ಕೋರ್ಟ್ ಏನ್ ಹೇಳ್ತಿದೆ ಡಿ ಬಾಸ್ ಅವರಿಗಂತ ನಾವು ನೋಡೋದಾದ್ರೆ, ಸೊ ಕೆಲವೊಂದು ಮೀಡಿಯಾಗಳು ಬೇಲ್ ಸಿಗಲ್ಲ ಅಂತ. ಸೊ ಗೈಸ್, ಡಿ ಬಾಸ್ ಅವರ ಫ್ಯಾನ್ಗಳಿಗೆ ಏನಂದ್ರೆ, ಸೊ ಕೆಲವೊಂದು ಮೀಡಿಯಾಗಳಲ್ಲಿ ಇವಾಗ ಬರ್ತಿರೋ ಮಾಹಿತಿ ಪ್ರಕಾರ ಡಿ ಬಾಸ್ ಅವರಿಗೆ ಬೇಲ್ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಡಿ ಬಾಸ್ ಅವರ ಒಂದು ಈ ಬೇಲ್ ಏನಿದೆ ರದ್ದಾಗ್ತದೆ ಅಂತ ಬರ್ತಾ ಇದೆ. ಸೊ ಗೈಸ್, ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಸೊ ಏನಾಗ್ಬೇಕು, ಬೇಲ್ ಬೇಲು ಸಿಗತ್ತಾ, ಏನಾಗ್ಬೋದು ನಿಮ್ ಪ್ರಕಾರ? ಸೊ ದರ್ಶನ್ ಅವರಿಗೆ ಬೇಲ್ ಸಿಗ್ಬಾರ್ದಂತ ತುಂಬಾ ಜನ ಇದು ಮಾಡ್ತಿದ್ದಾರೆ. ಸೊ ಗೈಸ್, ನನ್ಗೇನಂದ್ರೆ, ಆ ಮೊನ್ನೆ ಒಬ್ರು ಯೂಟ್ಯೂಬರು ಕೋರ್ಟಿಗೆ ಅರ್ಜಿ ಹಾಕಿದ್ರು. ಏನ ಯಾವ್ದ್ರ ಬಗ್ಗೆ ಅರ್ಜಿ ಹಾಕಿದ್ರು ಅಂದ್ರೆ, ಆ ಒಂದು ಕೇಸ್ ತುಂಬಾ ನಡೀತಿದೆ, ವೈರಲ್ ಆಗ್ತಿದೆ. ಸೊ ಸುಮಾರು ಆ ನೂರು ಹೆಣಗಳನ್ನ ಹೂತಿಟ್ಟಿರೋದ್ರ ಬಗ್ಗೆ ಸೊ ಕೇಸ್ ನಡೀತಿದೆ, ತುಂಬಾ ಜನ ಗೊತ್ತು. ಸೊ ಅದ್ರ ಬಗ್ಗೆ ನಾವು ಮಾತನಾಡ್ಬೇಕಂತ ಒಂದು ದೊಡ್ಡ ಯೂಟ್ಯೂಬರ್ ಕೂಡ ಅದರ ಬಗ್ಗೆ ಆ ಏನ್ ಮಾಡಿದ್ರು ಗೊತ್ತಾ, ಕೇಸ್ ಹಾಕಿದ್ರು. ಸೊ ಹೈಕೋರ್ಟ್ ಆ ಕೇಸ್ನ ರದ್ದು ಮಾಡಿದೆ, ಅಂದ್ರೆ ಆ ಕೇಸ್ ತೆಗೆದುಕೊಂಡಿಲ್ಲ, ಅದನ್ನ ಡಿಸ್ಮಿಸ್ ಮಾಡಿದೆ. ಸೊ ಈ ತರಾನೇ ಕೇಸ್ ನಮ್ ಡಿ ಬಾಸ್ ಅವ್ರ ಕೇಸ್ ಆದ್ರೆ ಹೆಂಗಿರತ್ತಂತ ನೀವು ತಿಳ್ಕೊಂತೀರಾ ಸ್ನೇಹಿತರೆ? ಯಾಕಂದ್ರೆ ಸುಮಾರು ಕೊಲೆಗಳಾಗಿದೆ, ಅದ್ರ ಬಿಟ್ಟು ಬಿಟ್ಟು ಕೇವಲ ಡಿ ಬಾಸ್ ಅವ್ರ ಬಗ್ಗೆನೇ ಫೋಕಸ್ ಮಾಡ್ತಿದೆ ಕೆಲವೊಂದು. ಸೊ ನೀವು ಏನ್ ಹೇಳ್ತೀರಾ ಅದ್ರ ಬಗ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಡಿ ಬಾಸ್ ಫ್ಯಾನ್ ಯಾರಿದ್ದೀರಾ, ಡಿ ಬಾಸ್ ಅವರ ಫ್ಯಾನು ಫ್ಯಾನ್ಸು ಆ ಟೀಮು, ಸೊ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಲೈವ್ನ ಇನ್ನೂ ತುಂಬಾ ಜನಗಳಿಗೆ ಶೇರ್ ಮಾಡಿ ಗೈಸ್. ಅಲ್ಲಿ ತನಕ ವೆಯ್ಟ್ ಮಾಡೋಣ, ಶೇರ್ ಮಾಡ್ತಾ ಇರಿ ಲೈವ್ನ. ಆ, ನೀವು ಕೂಡ ಡಿ ಬಾಸ್ ಅವರ ಅಭಿಮಾನಿ. ಸೊ ಎಲ್ಲಿಂದ ಜಾಯಿನ್ ಆಗಿದ್ದೀರಾ ಕಮೆಂಟ್ ಅಲ್ಲಿ ತಿಳಿಸಿ. So we are waiting for you guys.
ಸೊ ಬೇಗ ಜಾಯಿನ್ ಆಗಿ. ನಾನು ಕೂಡ ಅಪ್ಡೇಟ್ ನೋಡ್ತಾ ಇದ್ದೀನಿ ಏನಾಗತ್ತೆ ಅಂತ. ಸೊ ಏನೇನ್ ನಡೀತಿದೆ ಅಂತ ಅಪ್ಡೇಟ್ ಕೂಡ ನಾನು ನಿಮಗೆ ತಿಳಿಸ್ತಿರ್ತೀನಿ. ಸೊ ಡಿ ಬಾಸ್ ಅವರ ಕೇಸ್ ಬಗ್ಗೆ ನಾನು ಅಪ್ಡೇಟ್ ತಿಳಿಸ್ತೀನಿ. ಸೊ ವಾಯ್ಸ್ ಕ್ಲಿಯರ್ ಆಗಿ ಬರ್ತಿದೆ, ಏನಾದ್ರು ಬರ್ತಿದ್ಯಾ ಏನು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ನಾನು ಔಟ್ ಸೈಡ್ ಅಲ್ಲಿ ಇದ್ದೀನಿ. ಸೊ ವಾಯ್ಸ್ ಬಗ್ಗೆ ಹಾಯ್. ಸೊ ಡಿ ಬಾಸ್ ಅವರ ಕೇಸ್ ಇವತ್ತು ಏನಾಗತ್ತೆ? ಡಿ ಬಾಸ್ ಅವರಿಗೆ ಬೇಲ್ ಸಿಗತ್ತಾ ಇವತ್ತು, ಸಿಗಲ್ವಾ? ಸೊ ಕಮೆಂಟ್ ಮಾಡಿ. ಸೊ we are wait, ನಾನು ಕೂಡ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತೀನಿ ಏನಾಗತ್ತೆ ಅಂತ ಇನ್ನು. ಸೊ ಇನ್ನು ಅದ್ರ ಬಗ್ಗೆ ಇನ್ನು ತೀರ್ಪು ಬಂದಿಲ್ಲ. ತುಂಬಾ ಜನ ಅದನ್ನ ಕಾಯ್ತಿದ್ದಾರೆ. ಕೆಲವರು ಬೇದು ಡಿ ಬಾಸಿಗೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನಿದೆ ಸ್ನೇಹಿತರೆ, ಕಮೆಂಟ್ ಮಾಡಿ. ನೀವು ಡಿ ಬಾಸ್ ಫ್ಯಾನ್ ಆಗ್ಬಿಟ್ಟು ಸೊ ಈ ಲೈವ್ ನ ಶೇರ್ ಮಾಡಿ. ಆದಷ್ಟು ನಾವು ಡಿಸ್ಕಸ್ ಮಾಡೋಣ ತುಂಬಾ ಜನ. ಸೊ ಡಿ ಬಾಸ್ ಅವ್ರ ಬಗ್ಗೆ ಡಿಸ್ಕಸ್ ಮಾಡ್ತಾನೆ ಇರೋಣ. Hi hi. So ನಾವು ಡಿ ಬಾಸ್ ಅವರ ಬಗ್ಗೆ ಕಮೆಂಟ್ ಮಾಡ್ತಿದೀವಿ. ಡಿ ಬಾಸ್ ಅವರ ಕೇಸ್ ಬಗ್ಗೆ ಏನಾಗ್ಬೋದು ಕಮೆಂಟ್ ಮಾಡಿ. ಸೊ ನೀವೇನಾದ್ರು ಡಿ ಬಾಸ್ ಅವರ ಅಭಿಮಾನಿ ಇದ್ರೆ, ಸೊ ದೊಡ್ಡ ಅಭಿಮಾನಿ ಆಗಿದ್ರೆ, ಸೊ ಒಂದು ಕಮೆಂಟ್ ಮಾಡಿ, ಜೈ ಡಿ ಬಾಸ್ ಅಂತ ಒಂದು ಕಮೆಂಟ್ ಮಾಡಿ. ಹಾಯ್ ಗೈಸ್, ಯಾರೆಲ್ಲ ಎಲ್ಲಿಂದ ಲೈವ್ ನೋಡ್ತಿದ್ದೀರಾ ಅದು ಕೂಡ ನೀವು ಕಮೆಂಟ್ ಮಾಡಿ. ಸೊ ಬೇಗ ಬೇಗ ಜಾಯಿನ್ ಆಗಿ ಲೈವಿಗೆ. ಬೇಗ ಬೇಗ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ ಫ್ರೆಂಡ್ಸ್. ಲೈವಿಗೆ ಜಾಯಿನ್ ಆಗಿ ನೀವು ಕೂಡ ಬೇಗ ಬೇಗ. ಸೊ ಡಿ ಬಾಸ್ ಅವರಿಗೆ ಬೇಲ್ ಸಿಗತ್ತಾ ಇವತ್ತು ಕೋರ್ಟ್ ಅಲ್ಲಿ, ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ. ಸೊ ಡಿ ಬಾಸ್ ಅವರ ಒಂದು ಕೇಸ್ ಏನಾಗಬಹುದು? ಸೊ ನೋಡಿ, ಎಲ್ಲಿಂದ ನೀವು ವೆಂಕಟೇಶ್ ವೆಂಕಟೇಶ್ ಅವರೇ, ನೀವು thanks. ಎಲ್ಲಿಂದ ನೀವು ಜಾಯಿನ್ ಆಗಿದ್ದೀರಾ? ಸೊ ನೀವು ಊರು ಕೂಡ ನೇಮ್ ಮೆನ್ಷನ್ ಮಾಡಿ. ನಿಮ್ಮ ಊರಲ್ಲಿ ಡಿ ಬಾಸ್ ಅವ್ರ ಬಗ್ಗೆ ಎಷ್ಟು ಫ್ಯಾನ್ಸ್ ಇದ್ದೀರಾ?
ಮತ್ತೆ ಡಿ ಬಾಸ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ, ಸೊ ನೀವು ಹೇಗೆ ಅವರಿಗೆ ಯಾವ ಮೂವಿ ನೋಡಿ ನೀವು ಅವರಿಗೆ ಫ್ಯಾನ್ ಆಗಿದ್ರೆ ಅಂತ ಕೂಡ ಕಮೆಂಟ್ ಮಾಡಿ. ಮತ್ತೆ ಇವತ್ತು ಅವ್ರ ಬೇಲ್ ಬಗ್ಗೆ ಮಾತಾಡ್ತಿದೀವಿ, ಬೇಲ್ ಏನಾಗ್ಬೋದು, ನಿಮ್ಮ ಅಭಿಪ್ರಾಯ ಏನಂತ ನೀವು ಕಮೆಂಟ್ ಮಾಡಿ ವೆಂಕಟೇಶ್ ಅವರೇ. ಸೊ ಎಲ್ಲಿಂದ ಜಾಯ್ನ್ ಆಗ್ತಿದ್ದೀರಾ? ಸೊ ನಿಮ್ಮ ನೇಮ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಎಲ್ಲಿಂದ ನೀವು ಜಾಯ್ನ್ ಆಗ್ತಿದ್ದೀರಾ ಸೊ ಕಮೆಂಟ್ ಅಲ್ಲಿ ತಿಳಿಸಿ ಗಾಯ್ಸ್. ಅದಕ್ಕೋಸ್ಕರ ವೈಟಿಂಗ್ ಅಲ್ಲಿ ಇದೀವಿ. ಸೊ ಎಲ್ಲೆಲ್ಲಿಂದ ನೀವು ಜಾಯ್ನ್ ಆಗ್ತಿದ್ದೀರಾ, ಡಿ ಬಾಸ್ ಅವರ ಅಭಿಮಾನಿ ಎಲ್ಲಿಂದ ಜಾಯ್ನ್ ಆಗಿದ್ದೀರಾ ಕಮೆಂಟ್ ಮಾಡಿ. ಸೊ ನೀವೇನಾದ್ರು ಡಿ ಬಾಸ್ ಅವರ ಅಭಿಮಾನಿ ಆಗಿದ್ರೆ ಜೈ ಡಿ ಬಾಸ್ ಅಂತ ಕಮೆಂಟ್ ಮಾಡಿ. ಸೊ ನಾವು ಕೂಡ ಡಿ ಬಾಸ್ ಅವರ ಒಂದು ವಿಚಾರಣೆ ಬಗ್ಗೆ ನಾವು ಅಪ್ಡೇಟ್ ನೋಡ್ತಾ ಇದೀವಿ. ಸೊ ಅಪ್ಡೇಟ್ ಕೂಡ ನಾನು ನಿಮ್ಗೆ ಹೇಳ್ತಾ ಇರ್ತೀವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಇದೇ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ತರ ನ್ಯೂಸ್ಗಳನ್ನ ನಾವು ಮತ್ತೆ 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 ತರ್ಬೋದು. ಸೊ ನೀವು ಸಪೋರ್ಟ್ ಮಾಡಿದ್ರೆ ಇಂಥ ನ್ಯೂಸ್ಗಳ ಬಗ್ಗೆ ನಾವು ಜಾಸ್ತಿ ಮಾತಾಡೋಣ. ಸೊ ಇವತ್ತು ಡಿ ಬಾಸ್ ಅವರ ಒಂದು ಕೇಸ್ ಏನಿದೆ, ಏನಾಗತ್ತೆ ಅದನ್ನ ನೋಡೋಣ. ಸೊ ಫಸ್ಟ್ ಟೈಮ್ ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಎಲ್ಲಿ ಎಲ್ಲಿಂದ ನೀವು ಲೈವ್ ಅಲ್ಲಿ ಜಾಯ್ನ್ ಆಗಿದ್ದೀರಾ ಕಮೆಂಟ್ ಮಾಡಿ ಗಾಯ್ಸ್. ಹಾಯ್ ಹಾಯ್, ಎಲ್ಲಿಂದ ಜಾಯ್ನ್ ಆಗಿದ್ದೀರಾ ಲೈವಿಗೆ ಕಮೆಂಟ್ ಮಾಡಿ. ಏನ್ ಗೊತ್ತಾ, ಸೊ ಸ್ವಲ್ಪ ದಿನದ ಹಿಂದೆ, ಸೊ ಸ್ವಲ್ಪ ದಿನ ಅಂದ್ರೆ ಒಂದ್ ಟೂ ಈ ಎರಡು ದಿನದಲ್ಲಿ ಒಂದ್ ನಡೆದಂತ ಬೆಳವಣಿಗೆ ಬಗ್ಗೆ ಹೇಳ್ತೀನಿ. ಸೊ ನಮ್ಮ ಒಬ್ಬ ಫೇಮಸ್ ಆದಂತ ಯೂಟ್ಯೂಬರು, ಸೊ ಒಳ್ಳೆ ಯೂಟ್ಯೂಬ್ ಚಾನಲ್ ನಡೆಸುವಂತ ನ್ಯೂಸ್ ಬಗ್ಗೆ ಮಾತಾಡುವಂತವ್ರು, ಒಂದು ವಿಷಯದ ಬಗ್ಗೆ ಮಾತ್ ನಾವು ಮಾತನಾಡಬೇಕು. ಸೊ ಆ ವಿಡಿಯೋಗಳು ನಮ್ಮ ಚಾನಲ್ ಇಂದ ಡಿಲೀಟ್ ಆಗ್ತಿದಾವೆ, ಸೊ ಅದನ್ನ ನಮಗೆ ಮಾತನಾಡೋಕೆ ಪರ್ಮಿಷನ್ ಕೊಡಿ ಅಂತ ಹೈಕೋರ್ಟಿಗೆ ನಮ್ಮ ಸೊ ಯೂಟ್ಯೂಬರ್ ಅವರು ಕೋರ್ಟಿಗೆ ಹೋಗಿದ್ರು. ಸೊ ಕೋರ್ಟಿಗೆ ಅಪ್ಲಿಕೇಶನ್ ಹಾಕಿದ್ರು. ಸೊ ಆ ಅಪ್ಲಿಕೇಶನ್ ರದ್ದಾಗಿದೆ. ಸೊ ನೋಡಿ, ಎಷ್ಟು ಸಾವಿರ ಸಾವಿರ ವಿಡಿಯೋಗಳು ಮಾಡಿದ್ದಾರೆ ಯೂಟ್ಯೂಬರ್ಸ್ ನಮ್ಮ ಕನ್ನಡದಲ್ಲಿ. ಸೊ ಅವೆಲ್ಲ ವಿಡಿಯೋಗಳು ಡಿಲೀಟ್ ಮಾಡ್ತಿದ್ದಾರೆ. ಸೊ ಅದನ್ನ ನಮಗೆ ಮಾತನಾಡಕ್ಕೆ ಪರ್ಮಿಷನ್ ಸಿಗ್ತಿಲ್ಲ. ಅದ್ರ ಬಗ್ಗೆ ಯಾರು ಕೂಡ ಇಲ್ಲಿ ಏನಿದೆ ನಮ್ಮ ಸಮಾಜದಲ್ಲಿ ಅದ್ರ ಬಗ್ಗೆ ಯಾರು ಕೂಡ ಮಾತನಾಡ್ತಿಲ್ಲ. ಕೇವಲ ಒಂದು ಡಿ ಬಾಸ್ ಅವರ ಒಂದು ಕೇಸಿನ ಬಗ್ಗೆ ಇವತ್ತು ನೀವು ನೋಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಿದೆ ಅಂತ, ಎಲ್ಲದರಲ್ಲೂ ಹಾಕೊಂಡು.